ಕರ್ನಾಟಕದಿಂದ ಕೇರಳಕ್ಕೆ ಅನಧಿಕೃತವಾಗಿ ಸಾಗಾಟ ಮಾಡುತ್ತಿದ್ದ ನಿಷೇಧಿತ ತಂಬಾಕು ಉತ್ಪನ್ನಗಳು ಸೆರೆಹಿಡಿದ ಅಬಕಾರಿ ಪೊಲೀಸರು, ಇಬ್ಬರ ಬಂಧನ.
ಓಗಸ್ಟ್ 13-ಾം തീയതി രാവിലെ 5 മണിക്ക് വാഹന പരിശോധനയ്ക്കിടെ 215 കിലോയോളം നിരോധിത പുകയില ഉൽപ്പന്നങ്ങൾ പിടികൂടിയിട്ടുണ്ട്. രണ്ടുപേരാണ് കസ്റ്റഡിയിൽ എടുത്തിരിക്കുന്നത്. അഫ്സൽ, അഷ്റഫ് എന്നീ രണ്ടുപേരാണ് കസ്റ്റഡിയിൽ എടുത്തിരിക്കുന്നത്. മംഗലാപുരത്ത് നിന്ന് കൊണ്ടുവരികയായിരുന്നു നിരോധിത പുകയില ഉൽപ്പന്നങ്ങൾ. കണ്ണൂർ ഭാഗത്തേക്കാണ് കൊണ്ടുപോകുന്നത്. ഇതിനെപ്പറ്റി കൂടുതൽ അന്വേഷണങ്ങൾ നടത്തുന്നതാണ്.
ಮಂಜೇಶ್ವರ ಅಬಕಾರಿ ಇಲಾಖೆ ಕರ್ನಾಟಕದಿಂದ ಕೇರಳಕ್ಕೆ ಅನಧಿಕೃತವಾಗಿ ಸಾಗಾಟ ಮಾಡುತ್ತಿದ್ದ ನಿಷೇಧಿತ ತಂಬಾಕು ಉತ್ಪನ್ನಗಳನ್ನು ಸಾಗಿಸುತ್ತಿದ್ದ ಇಬ್ಬರನ್ನ ಬಂಧಿಸಿದ್ದಾರೆ. ಅಫ್ಸಲ್ ಹಾಗೂ ಅಶ್ರಫ್ ಎಂಬ ಇಬ್ಬರನ್ನ ಬುಧವಾರ ಮುಂಜಾನೆ 5 ಗಂಟೆ ಸುಮಾರಿಗೆ ವಾಮಂಜೂರು ಚೆಕ್ಪೋಸ್ಟ್ನಲ್ಲಿ ಕಾರು ತಪಾಸಣೆ ವೇಳೆ ಸೆರೆ ಹಿಡಿಯಲಾಗಿದೆ. ಸಾಗಾಟ ಮಾಡುತ್ತಿದ್ದ ಕಾರಿನಿಂದ 214 ಕಿಲೋ ತೂಕದ ನಿಷೇಧಿತ ತಂಬಾಕು ಉತ್ಪನ್ನಗಳು ಪತ್ತೆಯಾಗಿದ್ದು, ಇವುಗಳ ಮೌಲ್ಯ ಸುಮಾರು 2 ಲಕ್ಷ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇದೇ ರೀತಿ ವಾರದ ಹಿಂದೆ ಕುಂಬಳೆ ಪೊಲೀಸರು 12 ಲಕ್ಷ ರೂಪಾಯಿ ಮೌಲ್ಯದ ತಂಬಾಕು ಉತ್ಪನ್ನಗಳೊಂದಿಗೆ ಮತ್ತೊಬ್ಬ ವ್ಯಕ್ತಿಯನ್ನ ಬಂಧಿಸಿದ್ದರು. ಈ ಮಾಫಿಯಾ ಗ್ಯಾಂಗ್ಗಳು ಕರ್ನಾಟಕದಿಂದ ಕಡಿಮೆ ದರದಲ್ಲಿ ಖರೀದಿಸಿದ ತಂಬಾಕು ಉತ್ಪನ್ನಗಳನ್ನು ಕೇರಳಕ್ಕೆ ತಂದು ಇಮ್ಮಡಿ ದರದಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಇವುಗಳನ್ನು ಮುಖ್ಯವಾಗಿ ಇತರ ರಾಜ್ಯಗಳಿಂದ ಬಂದ ಹೆಣ್ಣು ಮಕ್ಕಳು ಸೇರಿದಂತೆ ಇತರ ಕಾರ್ಮಿಕರು ಬಳಸುತ್ತಿದ್ದಾರೆ. ಪ್ರತಿ ಕಾರ್ಮಿಕರು ದಿನಕ್ಕೆ ಸುಮಾರು 100 ರೂಪಾಯಿ ತನಕ ತಂಬಾಕು ಉತ್ಪನ್ನಗಳನ್ನು ಖರೀದಿ ಮಾಡುತ್ತಿದ್ದಾರೆಂಬುದು ಅಂಕಿಅಂಶಗಳಿಂದ ತಿಳಿದು ಬಂದಿದೆ. ಇದರ ಏಜೆಂಟ್ಗಳು ಕಾರ್ಮಿಕರ ವಾಸಸ್ಥಳಗಳಿಗೆ ನೇರವಾಗಿ ತಂಬಾಕು ಸರಬರಾಜು ಮಾಡುತ್ತಿದ್ದಾರೆ ಎಂಬ ಮಾಹಿತಿ ಕೂಡ ಇದೆ. 50 ಅಥವಾ 100 ಪ್ಯಾಕೆಟ್ಗಳನ್ನು ಪತ್ತೆ ಹಚ್ಚಿದರೂ ಅಧಿಕಾರಿಗಳು ಬಹುತೇಕ ಸಂದರ್ಭದಲ್ಲಿ ವಸ್ತುಗಳನ್ನು ನಾಶ ಮಾಡುವುದರೊಂದಿಗೆ ಪಡೆದುಕೊಂಡವರ ವಿರುದ್ಧ ಯಾವುದೇ ಕೇಸು ದಾಖಲಿಸದೆ ಬಿಡುತ್ತಿದ್ದಾರೆ. ಅದೇ ರೀತಿ ಲಕ್ಷಾಂತರ ರೂಪಾಯಿಗಳ ಮೌಲ್ಯದ ತಂಬಾಕು ಉತ್ಪನ್ನಗಳನ್ನು ತೆಗೆದುಕೊಂಡು ಬಂದವರ ವಿರುದ್ಧ ಕೇವಲ ಸಣ್ಣ ಪ್ರಕರಣ ದಾಖಲಿಸಿ ಕೆಲವೇ ಗಂಟೆಗಳಲ್ಲಿ ಸ್ಟೇಷನ್ ಜಾಮೀನಿನಲ್ಲಿ ಬಿಡುಗಡೆ ಮಾಡಲಾಗುತ್ತಿದೆ.